ಈ ಧರ್ಮಸ್ಥಳದಲ್ಲಿ ಆಗಿರುವಂತ ಅತ್ಯಾಚಾರ ಪ್ರಕರಣವನ್ನು ಒಂದು ಪತ್ತೆ ಹೆಚ್ಚುವಂತ ಯಾವ ಅಧಿಕಾರಿ ಕೂಡ ಇವತ್ತಿನವರೆಗೂ ಧರ್ಮಸ್ಥಳ ಬೆಳ್ತಂಗಡಿ ತಾಲೂಕಿಗೆ ಬಂದಿಲ್ಲ ಅಂದ್ರೆ ನನಗೆ ಎಲ್ಲ ನಂಬಿಕೆ ಕೂಡ ಹೋಗಿದೆ ಇವತ್ತು ನ್ಯಾಯ ಸಿಗುತ್ತೋ ಹೋಗುತ್ತೋ ಗೊತ್ತಿಲ್ಲ ಧರ್ಮಸ್ಥಳ ದೇವಸ್ಥಾನ ಮಂಜುನಾಥ ಅಣ್ಣಪ್ಪ ಸ್ವಾಮಿ ನಮ್ಮ ದೇವರು ಆದ್ರೂ ಕೂಡ ಅಲ್ಲಿ ಯಾರು ಕೂಡ ಒಂದು ರೂಪಾಯಿ ಕಾಣಿಕೆ ಹಾಕ್ಬೇಡಿ ಆ ಹಣದಿಂದ ಇವತ್ತು ನಮ್ಮಂತ ಪಾಪದ ಮಕ್ಕಳನ್ನು ಸಾಯಿಸಿ ಇಲ್ಲಿ ಕೇಸು ಮುಚ್ಚುವಂತ ಕೆಲಸ ಮಾಡ್ತಾ ಇದ್ರು ಯಡಿಯೂರಪ್ಪ ನಮ್ಮ ಮನೆಗೆ ಬಂದಿದ್ರು ಆಗಿದೆ ಮಗಳಿಗೆ ಯಾರು ಮಾಡಿದರೆ ಅನ್ನುವಂಥದ್ದು ಒಂದು ಪ್ರಶ್ನೆ ಕೇಳಿಲ್ಲ ನಮ್ಮ ಹತ್ರ ನಾನೇನು ಮಾತಾಡ್ಲಿಕ್ಕೆ ಇವತ್ತು ನನ್ನ ಮಗಳ ಕಿಡ್ನಾಪ ಆದ ದಿವಸ ಜೀವ ಹೋದಂತ ದಿನ ಇವತ್ತು ಹದಿಮೂರು ವರ್ಷದಿಂದ ಹೋರಾಟ ಮಾಡಿಕೊಂಡು ಇಡೀ ತಾಲೂಕು ತಾಲೂಕಿಗೆ ಹೋಗಿ ಬೇಡಿಕೊಂಡಿರುವಂಥ ನಾನೊಂದು ತಾಯಿಯಾದವಳು ನನ್ನ ಮಗಳಿಗೆ ನ್ಯಾಯ ಸಿಗಬೇಕನ್ನುವಂಥದ್ದು ನಾನು ಎಲ್ಲಿ ಹೋರಾಟ ಮಾಡಿಲ್ಲ ಎಲ್ಲ ಮಕ್ಕಳಿಗೆ ನ್ಯಾಯ ಸಿಗಬೇಕು ಇಲ್ಲಿ ಆದಂಥ ಹೆಣ್ಮಕ್ಳಿಗೆ ನ್ಯಾಯ ಸಿಗಬೇಕನ್ನುವಂಥದ್ದು ಒಂದು ಹೋರಾಟ ಮಾಡಿದ್ದೇನೆ ಆದರೂ ಕೂಡ ಯಾವ ರಾಜ್ಯಕ್ಕೆ ಆಗಲಿ ಯಾವ ಒಂದು ಸರಕಾರ ಆಗಲಿ ಒಂದು ಆಗಿರುವಂಥ ಹೆಣ್ಣು ಮಕ್ಕಳಿಗೆ ನ್ಯಾಯ ಕಡಿಸುವಂಥ ಒಂದು ಕೆಲಸ ಇನ್ನು ಕೂಡ ಮಾಡಿಲ್ಲ ಅನ್ನುವಂಥದ್ದು ನನಗೆ ತುಂಬಾ ಯಾಕೆಂದರೆ ನಾನು ಕೂಡ ಸಿದ್ದರಾಮಯ್ಯರ ಬಳಿ ಕೂಡ ಹೋಗಿ ಅವರ ಕಾಲು ಕೂಡ ಇದ್ದಿದ್ದೇನೆ ನನ್ನ ಮಗಳಿಗೆ ನ್ಯಾಯ ಕೊಡಿಸಿ ಅಂತ ಅವರು ಕೂಡ ಸಿ ಬಿ ಐ ತನಿಖೆ ಆಗಿದೆ ಸಿ ಎಡಿ ತನಿಖೆ ಆಗಿದೆ ಇನ್ನು ಯಾವ ರೀತಿಯಲ್ಲಿ ತನಿಖೆ ಮಾಡಬೇಕನ್ನುವಂಥದ್ದು ಕೂಡ ಮಾತಾ ಅವರು ಕೊಟ್ಟಿದ್ದಾರೆ ನನಗೆ ಇಷ್ಟ ಅಂದ್ರೆ ನಂದಿನಿ ಈ ಧರ್ಮಸ್ಥಳದಲ್ಲಿ ಆಗಿರುವಂತ ಅತ್ಯಾಚಾರ ಪ್ರಕರಣವನ್ನು ಒಂದು ಪತ್ತೆಚ್ಚುವ ಯಾವ ಅಧಿಕಾರಿ ಕೂಡ ಇವತ್ತಿನವರೆಗೂ ಧರ್ಮಸ್ಥಳ ಬೆಳ್ತಂಗಡಿ ತಾಲೂಕಿಗೆ ಬಂದಿಲ್ಲ ಅಂದ್ರೆ ಹಾಗಾದ್ರೆ ನಮ್ಮಂತ ಪಾಪದಾರ ಮಕ್ಕಳನ್ನು ಇನ್ನೂ ಕೂಡ ಸಾಯಿಸ್ಬೇಕನ್ನುವಂಥದ್ದು ಈ ಸರಕಾರದ ಒಂದು ಮೇಲಿದೆ ಅನ್ನುವ ನಾನು ಅದನ್ನು ಕೂಡ ನನ್ನ ನೋವಿನಲ್ಲಿ ನಾನು ಹೇಳ್ತಿದ್ದೇನೆ ಯಾಕಂದ್ರೆ ಇವತ್ತು ನಾನು ಮಾತಾಡ್ಲಿಕ್ಕೆ ಇಚ್ಛೆ ಪಡುವುದಿಲ್ಲ ಯಾಕಂದ್ರೆ ನನಗೆ ಜೀವನ್ ಜೀವಕ್ಕೆ ಜೀವ ಕೊಟ್ಟಿರುವಂತ ನಮ್ಮ ಅಣ್ಣನೂ ಇವತ್ತು ಇಲ್ಲ ಅಂದ್ರೆ ಇವತ್ತು ಅವರನ್ನು ಕೂಡ ಒಂದು ನ್ಯಾಯ ಕೊಡಿಸಿ ನ್ಯಾಯ ಕೊಡ್ಬೇಕು ನ್ಯಾಯವನ್ನು ಬೇಡಿಕೊಳ್ಳುವಂತ ಅಣ್ಣನನ್ನು ಇವತ್ತು ಗಡಿಪಾರು ಮಾಡಬೇಕನ್ನುವಂಥ ಒಂದು ಮಾತು ಹೇಳ್ತಾ ಇದ್ದಾರೆ ಆದ್ದರಿಂದ ನಾನು ಹೆಚ್ಚು ಮಾತಾಡಿಕೆ ಹೋಗಲ್ಲ ಯಾಕಂದರೆ ನಮಗೆ ನನಗೆ ಅಣ್ಣ ಬೇಕು ಅಷ್ಟೇ ನಾನು ಕೇಳ್ತಾ ಇದ್ದೇನೆ ಅಣ್ಣ ಇವತ್ತು ಬರಲೇಬೇಕು ಇವತ್ತು ಅನ್ನ ಬಂದ ನಂತರ ನಮ್ಮ ಮಗುವಿನ ಒಂದು ಏನೋ ಒಂದು ಮೂರ್ತಿ ಅವರೇ ನಮ್ಮ ತಿಮರಡಿಯವರೇ ಮಾಡಿಟ್ಟಿರುವಂಥ ಒಂದು ಮೂರ್ತಿಯ ಎದುರುಗಡೆ ಒಂದು ಪ್ರಾರ್ಥನೆ ಮಾಡ್ಲಿಕ್ಕೆ ಇದ್ದೇವೆ ಅವು ಬಂದ ತಕ್ಷಣ ಎಲ್ಲ ನಮ್ಮ ಮನೆಯಲ್ಲಿ ಎಲ್ಲ ಜನಗಳು ಸೇರಿಕೊಂಡು ಇವತ್ತು ಇಲ್ಲಿ ಆಗಿರುವಂತ ಎಲ್ಲ ಮಕ್ಕಳಿಗೆ ನ್ಯಾಯ ಸಿಗಬೇಕನ್ನೋ ಒಂದೊಂದು ಪ್ರಾರ್ಥನೆ ಮಾಡಲಿಕ್ಕಿದ್ದೇವೆ ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಬೇಕಂತ ನಾನು ನಿಮ್ಮ ಹತ್ರ ಕೂಡ ಕೇಳ್ತಾ ಇದ್ದೇನೆ ಏಕೆಂದ್ರೆ ನನಗೆ ಎಲ್ಲ ನಂಬಿಕೆ ಕೂಡ ಹೋಗಿದ್ದೆ ಇವತ್ತು ನ್ಯಾಯ ಸಿಗುತ್ತೋ ಹೋಗುತ್ತೋ ಗೊತ್ತಿಲ್ಲ ಆದರೂ ಕೂಡ ಇವತ್ತೊಂದು ದಿ ಒಂದು ದಿವಸ ಯಾವತ್ತಾದ್ರೂ ಒಂದು ದಿವಸ ಅನ್ನ ಅನ್ನ ಕರೆ ಕೊಡಿ ಕೊಟ್ಟಿರ್ತಾರೆ ಅವತ್ತು ಎಲ್ರು ಸೇರ್ಬೇಕು ಇಲ್ಲಿ ನ್ಯಾಯ ತೆಗೆಸುವಂತ ತೆಗೆಸ ನಾವೇ ತೆಕಲ್ಗೊಳ್ಳುವ ಒಂದು ದಿನ ಖಂಡಿತವಾಗಿ ಬರುತ್ತೆ ಅನ್ನುವಂಥದ್ದು ಅದು ಕೂಡ ನಾನು ಹೇಳ್ತಾ ಇದ್ದೇನೆ ಇವತ್ತು ಸಾವಿರಾರು ಜನಗಳು ನಮ್ಮ ಮನೆಗೆ ಬರ್ತಾ ಇದ್ದಾರೆ ಬ್ಯಾಂಗ್ಳೂರು ಮೈಸೂರು ಆ ಕಡೆ ಗದಗ ದ್ರಾವಣಗೆ ಎಲ್ಲಾ ಕಡೆಯಿಂದ ತುಂಬಾ ಜನ ಸೌಜನ್ಯ ಹಣ್ಣಿ ಆಗಿದೆ ಏನಾಗಿದೆ ಎಲ್ಲಾಗಿದೆ ಅನ್ನುವಂಥದ್ದು ಎಲ್ಲ ಕೂಡ ಕೇಳ್ತಾ ಬರ್ತಾ ಇರ್ತಾರೆ ಬಂದ ಜನಗಳತ್ರ ಕೂಡ ನಾನು ಕೇಳ್ತಾ ಇದ್ದೇನೆ ದೇವರ ದರ್ಶನಕ್ಕೆ ಬಂದಿದ್ರೆ ಸರ್ ಅಲ್ಲ ದರ್ಶನ ಆಯ್ತಾ ಅನ್ನುವಂಥದ್ದು ಆದ್ರೂ ಕೂಡ ನಾನು ಇಡೀ ಮಾಧ್ಯಮದಲ್ಲೂ ಹೇಳಿದ್ದೇನೆ ಯಾಕಂದ್ರೆ ಧರ್ಮಸ್ಥಳ ದೇವಸ್ಥಾನ ಮಂಜುನಾಥ ಅಣ್ಣಪ್ಪ ಸ್ವಾಮಿ ನಮ್ಮ ದೇವರು ಆದ್ರೂ ಕೂಡ ಅಲ್ಲಿ ಯಾರು ಕೂಡ ಒಂದು ರೂಪಾಯಿ ಕಾಣಿಕೆ ಹಾಕ್ಬೇಡಿ ಯಾಕಂದ್ರೆ ದೇವರಿಗೆ ಹಣ ಬೇಡ ಆ ಅನ್ನದಿಂದ ಇವತ್ತು ನಮ್ಮಂಥ ಪಾಪದ ಮಕ್ಕಳನ್ನು ಸಾಯಿಸಿ ಇಲ್ಲಿ ಕೇಸು ಮುಚ್ಚುವಂಥ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥ ಆ ಮಾತು ನಾನು ಹೇಳ್ತಾ ಇದ್ದೇನೆ ಅದಕ್ಕೆ ಇಲ್ಲಿ ಕೂಡ ನಾನು ಹೇಳ್ತಾ ಇದ್ದೇನೆ ಇವತ್ತು ಅಣ್ಣಪ್ಪ ಮಂಜುನಾಥ ದೇವರು ನಮ್ಮ ದೇವರೇ ಖಂಡಿತ ನೀವು ದೇವಸ್ಥಾನಕ್ಕೆ ಬರಲೇಬೇಕಂತ ಇವರು ಏನು ಹೇಳ್ತಾ ಇದ್ದಾರೆ ಅಂದ್ರೆ ಸೌಜನ್ಯನ ಹೋರಾಟಗಾರರೆಲ್ಲರೂ ದೇವಸ್ಥಾನವನ್ನು ಉಡಿ ಮಾಡಲಿಕ್ಕೆ ತಯಾರಾಗಿದ್ದಾರೆ ಅನ್ನುವಂಥದ್ದು ಸುಮ್ಮನೆ ಸುಮ್ಮನೆ ಒಂದು ಸುದ್ದಿ ಮಾಡ್ತಾ ಇದ್ದಾರೆ ಖಂಡಿತವಾಗಿ ಯಾರು ಕೂಡ ಯಾವ ಹೋರಾಟಗಾರರು ಕೂಡ ಒಂದು ದೇವಸ್ಥಾನ ಬಗ್ಗೆ ಯಾರೂ ಮಾತಾಡಿಲ್ಲ ಇದು ಅಂದ್ರೆ ತುಂಬಾ ಜನ ಬಂದು ಕೇಳ್ತಾ ಇದ್ದಾರೆ ಇವ್ರು ಏನು ದೇವಸ್ಥಾನ ಹುಡಿ ಮಾಡ್ಲಿಕ್ಕೆ ಒಂದು ಆಗ್ತಾ ಇದ್ದಾರೆ ಅಂತ ಇವರು ಸುಮ್ಮನೆ ಸುಮ್ಮನೆ ಮಾತು ಹೇಳ್ತಾ ಇದ್ದಾರೆ ಅನ್ನುವಂತ ಜನಗಳು ಬಂದು ನನ್ನ ಹತ್ರ ಕೇಳ್ತಾ ಇದ್ದಾರೆ ಇವತ್ತು ಆ ಜನಗಳಿಗೆ ಕೂಡ ನಾನು ಹೇಳ್ತಾ ಇದ್ದೇನೆ ಇಲ್ಲ ನೀವು ಕೂಡ ಕೇಳ್ತಿರ್ಬಹುದು ಈ ಧರ್ಮಸ್ಥಳ ದೇವಸ್ಥಾನ ನಮ್ಮ ಹಿಂದೂಗಳ ದೇವರು ಖಂಡಿತವಾಗಿ ದೇವರ ಬಗ್ಗೆ ಯಾರು ಮಾತಾಡಿಲ್ಲ ಅಂತ ಕೂಡ ಬಂದ ಜನಗಳಿಗೆ ದಿನಕ್ಕೆ ನಮಗೆ ಒಂದು ಇನ್ನೂರು ಮುನ್ನೂರು ಒಂದು ಐನೂರು ಜನಗಿಂತ ಹೊಲಿಗೆ ಜನ ಬರ್ತಾನೆ ಇರ್ತಾರೆ ಈಗಲೂ ಕೂಡ ಬೆಳಿಗ್ಗೆ ಆರೂವರೆ ಗಂಟೆಯಿಂದ ಸಾಯಂಕಾಲ ಆರು ಗಂಟೆ ತನಕ ಬ್ಯಾಂಗ್ಳೂರು ಮೈಸೂರು ತುಮಕೂರು ಎಲ್ಲ ಕಡೆಯಿಂದ ಆ ಕಡೆ ಗೋಕಕ್ಕಿನಿಂದ ಕೂಡ ಬಂದಿರ್ತಾರೆ ಅವರಿಗೆ ಎಲ್ಲ ಕೂಡ ನಾನು ನನ್ನ ಮಗಳಿಗೆ ಆದ ಅನ್ಯ ಎಲ್ಲವನ್ನು ನಾನು ಅವ್ರ ಹತ್ರ ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದೇನೆ ಯಾಕಂದ್ರೆ ನನಗೆ ಬೇಕಿದ್ದು ನ್ಯಾಯ ಇನ್ನು ನನ್ನ ಮಗಳಿಗೆ ಆದ ನೋವು ಇನ್ನೊಂದು ಮಗುವಿಗೆ ಆಗಬಾರ್ದು ಇಲ್ಲಿ ಯಾವ ಕೂಡ ಒಂದು ನಡೆಯುವಂಥ ಸ್ವತಂತ್ರ ಸಿಗಬೇಕು ಇವರಿಗೆ ಅತ್ಯಾಚಾರಿಗೆ ಇಲ್ಲಿಗೆ ಶಿಕ್ಷೆ ಆಗ್ಬೇಕ ಅನ್ನುವಂಥದ್ದೇ ನನ್ನದೇ ಒಂದು ಹೋರಾಟ ಮಾಡ್ತಾ ಇದ್ದೀವಿ ಅಷ್ಟೇ ಹೊರತು ಬೇರೆ ಏನು ಮಾಡ್ತಿಲ್ಲ ಅನ್ನೋಂಥದ್ದು ಆ ಜನಗಳಿಗೆ ಕೂಡ ನಾನು ನನ್ನ ನೋವಿನ ಒಂದು ಮಾತನ್ನು ಅವರಿಗೆ ಹೇಳ್ತಾ ಇದ್ದೇನೆ ಎಲ್ಲರೂ ಕೂಡ ನಮಗೆ ಫೋನ್ ನಂಬರ್ ಕೊಟ್ಟೋಗಿದ್ದಾರೆ ಅಮ್ಮ ನೀವು ಯಾವತ್ತು ನಮಗೆ ಒಂದು ಕರೆ ಮಾಡ್ತೀರಾ ಅವತ್ತು ನಾವು ಖಂಡಿತವಾಗಿ ರೆಡಿ ಆಗಿದ್ದೇವೆ ಕಾನೂನು ಪ್ರಕಾರ ನ್ಯಾಯ ಸಿಗುತ್ತಾ ಅದು ಗೊತ್ತಿಲ್ಲ ಆದ್ರೂ ಕೂಡ ನಾವು ನುಗ್ಗಿ ಒಂದು ನ್ಯಾಯ ತೆಗುವಂತ ಕೆಲಸ ನಾವು ಮಾಡಬೇಕನ್ನುವಂತ ಜನಗಳು ಹೇಳ್ತಾ ಇದ್ದಾರೆ ಇವತ್ತು ಅಂತ ಜನಗಳು ಇವತ್ತು ನನಗೆ ಸಾಂತ್ವನ ಹೇಳುವಂತ ರೀತಿಯಲ್ಲಿ ಇದ್ದಾರೆ ಅದರಿಂದ ಇವತ್ತು ನಾನು ಹದಿಮೂರು ವರ್ಷದಿಂದ ಒಂದು ಹೋರಾಟ ಮಾಡಿಕೊಂಡು ಇವತ್ತಿನವರೆಗೂ ಜೀವಂತವಾಗಿ ಇದ್ದೇನೆ ಯಾಕೆಂದ್ರೆ ನನ್ನ ಮನೆಯ ಮೇಲೆ ಕೂಡ ಕಣ್ಣು ಹಾಕಿದ್ದಾರೆ ಸೌಜನ್ಯನ ಹೋರಾಟ ಮಾಡಿ ಅವಳ ಹೆಸರೇ ಇಳ್ಕೊಂಡು ಖಂಡಿಂದ ಹಾಕಿ ಇವತ್ತು ಮನೆ ಕಟ್ಟಿದಲ್ಲಂತ ಅದು ಕೂಡ ತುಂಬ ಜನ ಹೇಳ್ತಾ ಇದ್ದಾರೆ ಮೊನ್ನೆ ಇದೇ ಬಿ ಜೆ ಪಿಯ ಯಡಿಯೂರಪ್ಪನ ಮಗ ವಿಜೇಂದ್ರ ಕೂಡ ನಮ್ಮ ಮನೆಗೆ ಬಂದಿದ್ರು ಅವರು ಬಂದು ಐದು ನಿಮಿಷ ಕೂಡ ಇರ್ತಿರ್ಲಿಲ್ಲ ಅವ್ರು ಬಂದ ತಕ್ಷಣ ಏನು ಎತ್ತ ಏನು ಆಗಿದೆ ಮಗಳಿಗೆ ಯಾರು ಮಾಡಿದರೆ ಅನ್ನುವಂಥದ್ದು ಒಂದು ಪ್ರಶ್ನೆ ಕೇಳಿಲ್ಲ ನಮ್ಮ ಹತ್ರ ನಾನು ನನ್ನ ತಮ್ಮ ಕೂಡ ಆ ತಮ್ಮ ಸ್ಟಾರ್ಟ್ ಮಾಡಿದ್ದ ನೋಡಿ ಕಡೆಯಾಗಿ ನೀವೇನಾಗ್ಬೇಕಂತ ಫಸ್ಟ್ ಕೇಳಿದ ವಿಜೇಂದ್ರ ಅವರು ನಾನು ಸುಜನಿಗೆ ಮಾವ ಆಗಬೇಕು ಕೊನೆಯಾಗಿ ನೋಡಿದ್ದ ಅವನೇ ನಾನೇ ಅಂತ ತಮ್ಮ ಹೇಳಿದ್ದ ಆ ತಕ್ಷಣ ನಾನು ಸ್ಟಾರ್ಟ್ ಮಾಡಿದೆ ಇಲ್ಲಂದ್ರೆ ಆ ಮಾತು ಹೇಳಲಿಕ್ಕೆ ಕೂಡ ನನಗೆ ಅವರು ಅವಕಾಶ ಕೊಡ್ತಿರಲಿಲ್ಲ ಅವಾಗ ನಾನು ಹೇಳಿದ್ದೆ ನೋಡಿ ನಮ್ಮ ಮಗಳನ್ನು ಇದೇ ಅವರು ಅಷ್ಟು ಜನ ಒಂದು ಆರು ಜನ ಸೇರ್ಕೊಂಡು ನನ್ನ ಮಗಳ ಕೊಲೆ ಮಾಡಿದ್ದಾರೆ ಆಮೇಲೆ ನನ್ನನ್ನು ಅವರ ಕೆಲಸದ್ರೆ ಎಲ್ಲ ಮಾನಸಿಕವಾಗಿ ಆಸ್ಪತ್ರೆಗೆ ಸೇರಿಸಿದ ಎಲ್ಲ ಮಾತನ್ನು ಹೇಳಿದ ತಕ್ಷಣ ನಿಮ್ಮ ಪಕ್ಷದನೇ ಇವತ್ತು ನಾನೊಂದು ಮನೆ ಕಟ್ಟಿದ್ದಕ್ಕೆ ಇಡೀ ಎಲ್ಲ ಪ್ರಚಾರ ಮಾಡ್ತಾ ಇದ್ದೀನಿ ಸರ್ ಅಂತ ನಾನು ಆ ಮಾತು ಹೇಳಿದ್ದೆ ಅವರು ಇನ್ನೂ ಸ್ವಲ್ಪ ಮನೆಯಲ್ಲಿ ಇದ್ರೆ ನನ್ನ ಮನೆಯನ್ನು ಕೂಡ ಅವರು ತೋರಿಸಲಿಕ್ಕೆ ಇದ್ದಿದ್ದೇನೆ ಅದು ಕೂಡ ಅವರು ಅವಕಾಶ ಕೊಡ್ತಿರಲಿಲ್ಲ ಆಮೇಲೆ ಎಲ್ಲ ಮಾಧ್ಯಮದವರನ್ನು ಕೂಡ ಹೊರಗೆ ಕಳಿಸಿ ನಮ್ಮ ಮಾತನ್ನು ಕೇಳ್ತಾ ಇದ್ರು ಆ ತಕ್ಷಣ ನನ್ನ ದೊಡ್ಡ ತಮ್ಮ ಬಂದ ದೊಡ್ಡವ ತಮ್ಮ ಬಂದ ತಕ್ಷಣನೇ ಇವರು ಏನು ನಮ್ಮ ಹರಿಸ್ ಇವರ ಕೈ ಸನ್ನೆ ಮಾಡ್ತಿರ್ತಾರೆ ನಾವು ಎದ್ದು ಹೋಗುವ ಅಣ್ಣ ಅನ್ನುವಂಥರು ನಮ್ಮ ತಮ್ಮನ ಮಾತನ್ನು ಕೇಳಿಗೆ ಅವ್ರು ಬಿಡ್ತಿರ್ಲಿಲ್ಲ ಆ ತಕ್ಷಣನೇ ವಿಜೇಂದ್ರರು ಎದ್ದು ಹೋಗಿದ್ದಾರೆ ಎಲ್ಲಾ ಪಕ್ಷದವರು ಕೂಡ ನಮ್ಮ ಮನೆಗೆ ಬಂದಿದ್ರು ಜೆ ಡಿ ಎಸ್ ಆಗಲಿ ಕಾಂಗ್ರೆಸ್ ಆಗಲಿ ಎಲ್ಲ ಪಕ್ಷದರು ಕೂಡ ಬಂದು ನನಗೆ ತುಂಬ ಸಾಂತ್ವನೆಯಲ್ಲಿ ಹೋಗಿದ್ದಾರೆ ಇಲ್ಲ ತಾಯಿ ನಾವು ನಿಮ್ಮ ಜೊತೆಯಲ್ಲಿ ಇದ್ದೇವೆ ನಾವು ನಿಮಗೆ ಒಂದು ನ್ಯಾಯ ಕಳಿಸುವಂಥ ಕೆಲಸ ನಾವು ಮಾಡ್ತಾ ಇದ್ದೇವೆ ಅದಕ್ಕೆ ನಾನು ಕೂಡ ಹೇಳಿದ್ದೆ ನೋಡಿ ಸರ್ ಹದಿಮೂರು ವರ್ಷದಿಂದ ಈ ಎಲ್ಲ ರಾಜಕೀಯದವರು ನಮ್ಮ ಮನೆ ಮನೆ ಮನೆಗೆ ಬರಬೇಕಿತ್ತ ಸರ್ ಇಷ್ಟು ವರ್ಷ ನಿಮಗೆ ಬೇಕಿತ್ತ ಬರಲಿಕ್ಕೆ ಅಂತ ಆ ಪ್ರಶ್ನೆ ಕೂಡ ನಾನು ಅವರ ಹತ್ರ ಅವಾಗ ಈ ವಿಜೇಂದ್ರ ಹೇಳ್ತಾರೆ ನೋಡಿ ನೀವು ಸುಪ್ರೀಂ ಕೋರ್ಟಿಗೆ ಹಾಕ್ ಹಾಕಿರುವಂತ ಅಪೀಲ್ ಏನಿದೆ ಅದರ ಖರ್ಚು ನಾವು ನೋಡಿಕೊಳ್ತೇ ಅನ್ನುವಂತ ಮಾತು ಕೂಡ ಹೇಳ್ತಾರೆ ಅದಕ್ಕೆ ನಾನು ಬೇಡ ಸರ್ ನನಗೆ ರಾಜ್ಯಕ್ಕಿಂತ ಯಾವ ರಾಜ್ಯಕ್ಕಿಂತ ನನಗೆ ಹಣ ಬೇಡ ನಾನು ಇವತ್ತಿನ ಒಂದು ರೂಪಾಯಿ ಹಣ ಮಾಡಿದವಲ್ಲ ನಮಗೆ ಒಂದು ಸುಪ್ರೀಂ ಕೋರ್ಟ್ಗೆ ಹೋಗಬೇಕಿದ್ರೆ ನಮ್ಮ ಈ ಹೋರಾಟಗಾರರ ಹತ್ತೇ ಹತ್ತು ರೂಪಾಯಿ ಸಾಕು ಕಲೆಕ್ಷನ್ ಮಾಡಿದ್ರೆ ಅದರಲ್ಲಿ ನನಗೆ ನ್ಯಾಯ ಖಂಡಿತವಾಗಿ ಸಿಗುತ್ತೆ ಅನ್ನುವಂಥ ಮಾತು ಅವರ ಹತ್ರ ಹೇಳಿದ್ದೇನೆ ಅಷ್ಟೇ ಅಲ್ಲಿಗೆ ನಾನು ಇಚ್ಛೆ ಪಡ್ತೇನೆ ಯಾಕೆಂದರೆ ನನಗೆ ಅನ್ನ ಇಲ್ಲದ ಕಾರಣ ಏನೂ ಮಾತಾಡಲಿಕ್ಕೆ ಆಗಲಿ ಅಂದರೆ ಅವರ ನೋವಿನಲ್ಲಿ ನಾವು ಕೂಡ ಇದ್ದೇವೆ ಒಂದು ನ್ಯಾಯ ಕೇಳುವಂಥ ಧೀಮಂತ ಒಂದು ಆದ ತಿಮ್ಮರಡಿಯವರಿಗೆ ಇಷ್ಟೆಲ್ಲ ಕಷ್ಟ ಈ ಪೊಲೀಸನವರಾಗಲಿ ಎಸ್ ಐ ಟಿಯವರಾಗಲಿ ಕ ಒಂದು ಕಷ್ಟ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಹಾಗಾದರೆ ಒಂದು ಹೆಣ್ಣು ಮಗುವಿಗೆ ನ್ಯಾಯ ಅನ್ನುವಂಥದ್ದು ಆ ನೋವಿನಲ್ಲಿ ನಾವು ಇದ್ದೇವೆ ಅದಕ್ಕೋಸ್ಕರ ನಾನು ಇಷ್ಟೇ ಮಾತಾಡಿಸಿ ನಾನು ಮುಗಿಸ್ತೇನೆ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ